ಕುರುಕ್ಷೇತ್ರ ಯುದ್ಧ ನಡೆಯುತ್ತೆ ಅಂತ ನಿರ್ಧಾರ ಆಗಿರುತ್ತೆ. ಶ್ರೀಕೃಷ್ಣನ ಸಹಾಯ ಕೇಳಿಕೊಂಡು ಅರ್ಜುನ ಹಾಗೂ ದುರ್ಯೋಧನ ಬಂದಿರ್ತಾರೆ. ಅರ್ಜುನನ್ನ ಮೊದಲು ಶ್ರೀಕೃಷ್ಣ ನೋಡ್ತಾನೆ, ಅದಕ್ಕೆ ಮೊದಲನೇ ಆಯ್ಕೆನ ಅರ್ಜುನನ್ಗೆ ಬಿಟ್ಬಿಡ್ತಾನೆ. ಅರ್ಜುನ, ಈ ಕಡೆ ನಾರಾಯಣಿ ಸೈನ್ಯ ಇದೆ, ಈ ಕಡೆ ನಾನಿದ್ದೀನಿ. ನಾರಾಯಣಿ ಸೈನ್ಯದ ಪ್ರತಿ ಸೈನಿಕನು ಶಕ್ತಿಶಾಲಿ, ಬಲಶಾಲಿ, ನಿನಗೆ ಯುದ್ಧ ಗೆಲ್ಲೋದ್ರಲ್ಲಿ ಸಹಾಯ ಮಾಡ್ತಾರೆ. ನಾನೇನಪ್ಪಾ ಅಂತಂದ್ರೆ ಯುದ್ಧದಲ್ಲಿ ನೇರವಾಗಿ ಪಾಲ್ಗೊಳ್ಳೋದಿಲ್ಲ, ಶಸ್ತ್ರಾಸ್ತ್ರನ ಮುಟ್ಟೋದಿಲ್ಲ, ನಿನಗೇನ್ ಬೇಕು ಅಂತ ಅರ್ಜುನ ಯೋಚನೆ ಕೂಡ ಮಾಡಲ್ಲ. ಶ್ರೀಕೃಷ್ಣ ನನಗೆ ನೀನು ಬೇಕು ಅಂತಾನೆ. ದುರ್ಯೋಧನನಿಗೆ ಬಹಳ ಖುಷಿಯಾಗೋಗುತ್ತೆ, ಎಂತ ಮೂರ್ಖ ಇವನು, ಅವನು ಶಸ್ತ್ರಾಸ್ತ್ರ ಮುಟ್ಟಲ್ಲ, ಯುದ್ಧದಲ್ಲಿ ನೇರವಾಗಿ ಪಾಲ್ಗೊಳ್ಳಲ್ಲ ಅಂತ ಇದ್ದಾನೆ, ಆದ್ರೂ ಸೈನ್ಯನ ಬಿಟ್ಟು ಅವನ್ನ ಎತ್ಕೊಂತ ಇದ್ದಾನಲ್ಲ ಅಂತ ಹೇಳಿ ಬಹಳ ಖುಷಿಯಿಂದ ನನಗೆ ಸೈನ್ಯ ಸಾಕು ಅಂತ ಹೇಳಿ ಎತ್ಕೊಂಡು ಹೊರಟೋಗ್ತಾನೆ. ಶ್ರೀಕೃಷ್ಣ ಹೇಳ್ತಾನೆ, ಎಂತ ಮೂರ್ಖ ನೀನು ಅಂತ ಅರ್ಜುನನಿಗೆ. ಮೂರ್ಖನ ಯಾಕೆ ಅಂತ ಕೇಳ್ತಾನೆ ಅರ್ಜುನ. ಅಲ್ಲ, ಬೆಣ್ಣೆನೆಲ್ಲ ಬೇರೆಯವ್ರಿಗೆ ಎತ್ಕೊಂಡು ಹೋಗ್ಬಿಟ್ಟು ಬರೀ ಮಜ್ಜಿಗೆ ಉಳಿಸ್ಕೊಂಡಿದ್ಯಲ್ಲ ಅಂತ. ಅರ್ಜುನ ನಕ್ಬಿಟ್ಟು ಹೇಳ್ತಾನೆ, ಬೆಣ್ಣೆ ಕಳ್ಳನೇ ಜೊತೆಗಿರ್ಬೇಕಾದ್ರೆ ಬೆಣ್ಣೆನ ಇಟ್ಕೊಂಡು ಏನ್ ಮಾಡ್ಲಿ ಅಂತ ಅಲ್ವಾ? ಬೆಣ್ಣೆ ಕಳ್ಳನ ಜೊತೆಗಿರ್ಬೇಕಾದ್ರೆ ಬೆಣ್ಣೆನ ಇಟ್ಕೊಂಡು ಏನ್ ಮಾಡ್ತೀರಾ? ಸೃಷ್ಟಿಕರ್ತನ ಅಥವಾ ಸೃಷ್ಟಿನ ಅಂತ ಬಂದಾಗ ಸೃಷ್ಟಿಕರ್ತನೇ ಆಯ್ಕೆ ಮಾಡ್ಕೋಬೇಕು. ಬೆಣ್ಣೆ ಕಡೆ ಯಾವತ್ತಾದ್ರೂ ಮನ್ಸು ಹೋದಾಗ, ಪ್ರೀತಿ ಹುಟ್ಟಿದಾಗ ಬೆಣ್ಣೆ ಕಳ್ಳನ ಬಗ್ಗೆ ಯೋಚನೆ ಮಾಡಿ. ಬೆಣ್ಣೆನ ಕದ್ಕೊಂಡು ಹೋಗೋದು ಸಾಧ್ಯ ಇದೆ ಆ ಕಳ್ಳನಿಗೆ ಅನ್ನೋದನ್ನ ಯೋಚನೆ ಮಾಡಿ. ಅವನ್ನ ಪ್ರೀತಿಯಿಂದ ಭಕ್ತಿಯಿಂದ ಅಪ್ಕೊಂಡ್ರೆ ಅದಂಥದ್ದೇ ಬೆಣ್ಣೆ ಆಗ್ಲಿ, ನಮಗ್ ತಿನ್ನಬೇಕು ಅಂತ ಆಸೆ ಆದ್ರೆ ಅವನ್ ತಂದು ಕೊಡ್ತಾನೆ, ಕದ್ದಾದ್ರೂ ತಂದು ಕೊಡ್ತಾನೆ. ಯೋಚನೆ ಮಾಡಿ. ಜೈ ಶ್ರೀಕೃಷ್ಣ. ರಾಧೇ ರಾಧೆ.